ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊರೆಪಾಳ್ಯ ಹಾಗೂ ಹೊಸಪಾಳ್ಯ ಗ್ರಾಮದಲ್ಲಿ ರಸ್ತೆ ಕಾಮಗಾರಿಗೆ ಶಾಸಕ ಎನ್ ಶ್ರೀನಿವಾಸ್ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ.
ಉಪಮಸ್ರವಸ್ರವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶ್ವನ್ಮನ್ನೋ ನರುತೆ ವಕ್ರತೆ ಕಿಂಚನಾರಯಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಾಯಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ.
ಬರ್ರಕ್ಕ ಬರ್ರಿ ಬರ್ರಿ ಎಲ್ಲ ಇವರು ಚೆನ್ನಾಗಿ ಮಾಡ್ಕೊ. 30 ವರ್ಷ
ಇನ್ನೂ ಜಾಸ್ತಿನೇ ಆಗಿದೆ. ಆಮೇಲೆ ಬಹಳಷ್ಟು ಹೋರಾಟ ಆಗಿದೆ.
ಹೇಳ್ಬೇಕು. ಈಗ ಮೊದಲು ಕೊಟ್ಟಿದ್ದು ಎಷ್ಟು ವರ್ಷ ಇತ್ತು?
ಇತ್ತು ಅದೊಂದು 20-25 ವರ್ಷ.
ಈಗ ಆಗಿರೋವೆಲ್ಲ 30-35 ವರ್ಷದ ಯಾವ
ಅಂಥವ್ರೆ ನಾವು ಮಾಡೋದು.
ಆಮೇಲೆ
ನಮ್ಮ ರೋಡು 35 ವರ್ಷ ಆಗಿತ್ತಣ್ಣ.
ಏ ಬರಲ್ಲ ಅಪ್ಪಿ, ಏ ಬರಲ್ಲ, ಸ್ಪೀಡ್ ಎಲ್ಲ ಕೊಡ್ರ.
ಯಾರೋ ನನಗೆ ಪಬ್ಲಿಕ್ಸ್ ಯಾರೋ ಇದ್ರಲ್ಲಿ ಹಾಕಿದ್ರು, ಅವ್ನ ಮನೆ ನೀರು ಕುಡಿಯೋದಕ್ಕೂ ಪಂಚಾಯತಿಲಿ ಬಿಲ್ ತೆಗಿಸ್ಕೊತಾನೆ.
ಅಯ್ಯೋ ನೀನು ಅದ್ಯಾಕ
ಇವರೆಲ್ಲ ನಮಗೆ ನೀತಿ ಪಾಠ ಹೇಳುವಂಥವ್ರು. ಬೇಡಣ, ಇಲ್ಲ ಯಾಕೆ ಯಾಕೆ ಹುಷಾರಿಲ್ಲ?
ತಗೊಳ್ರಿ ಮೇಡಮ್ ಎಲ್ಲ.
ರೋಡ್ ವಿಚಾರದಲ್ಲಿ ವಿಜಯ ಮೇಲೆ ನಮ್ಮ ಮೇಲೆ ತುಂಬ ಗಲಾಟೆ ಆಗಿದೆ.
ಇಲ್ಲ, ಮೋರಿದು ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ಇಲ್ಲ, ಇದೆಲ್ಲ ಸೇರ್ಸ್ಕೊಂಡ್ ಮಾಡ್ಬಿಡಪ್ಪ.
Okay okay sir.
ಈಗ ಅಪ್ರೂವ್ ಆಯ್ತಂತಲ್ಲ, ಅದ್ರಲ್ಲಿ ಅಪ್ರೂವ್ ಮಾಡ್ಸೋಣ.
ಹ್ಞೂ, Okay sir.
ಏನಾಯ್ತೋ ಬೊದ್ದ ಬಸ್ತಾಗ ಮಾಡ್ಬಿಡು.
Okay sir.
ಒಂದು 6-6 ಅಡಿದು ಪೈಪ್ ಹಾಕಿ ಏನು ಎರಡು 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 ಸ್ಟೇಜ್ ಹಾಕ್ಬೇಕಾ?
ಹಾಂ ಸರ್.
ಭಾಸ್ಕರ ಐನಾರು ಕುಡು.
ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ರಸ್ತೆಗಳಿಗೆ ಡಾಂಬರೀಕರಣವಾಗುತ್ತಿದ್ದು, ಆ ಭಾಗದ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಮುಗಿದ್ರೆ ಬರ್ತೀನಿ, ಬರಬಾರ್ದು ಅಂತ ಏನಿಲ್ಲ.
ಈ ಹಿಂದೆ ತೊರೆಪಾಳ್ಯದ ರಸ್ತೆಗೆ ಅಲ್ಲಿನ ಗ್ರಾಮಸ್ಥರು ಪೈರು ನೆಟ್ಟು ರಸ್ತೆ ಡಾಂಬರೀಕರಣಕ್ಕಾಗಿ ಪ್ರತಿಭಟಿಸಿದ್ದು ಉಂಟು. ಹಾಗಾಗಿ ನೂತನ ಶಾಸಕ ಎನ್ ಶ್ರೀನಿವಾಸ್ ಆಯ್ಕೆಯಾದ 9ನೇ ತಿಂಗಳಲ್ಲಿ ಆ ಭಾಗದ ಜನರ ಸಮಸ್ಯೆಗೆ ಪರಿಹಾರ ನೀಡಿದ್ದು, ಕಾಮಗಾರಿಯ ಗುದ್ದಲಿ ಪೂಜೆ ವೇಳೆ ಶಾಸಕರ ಕಾರ್ಯಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗಿದೆ.
ಸರ್, ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತೊರೆಪಾಳ್ಯದಲ್ಲಿ ಸುಮಾರು ವರ್ಷಗಳಿಂದ ಗ್ರಾಮಸ್ಥರುಗಳು ಹೋರಾಟ ಮಾಡ್ತಾಯಿದ್ರು. ಅಂದರೆ ಈ ಹಿಂದೆನೂ ಸಹ ಹಲವಾರು ಬಾರಿ ಹೋರಾಟಗಳು ಮಾಡಿದ್ರು, ನೀವು ಸಹ ಹಲವಾರು ಬಾರಿ ಸುದ್ದಿಗಳನ್ನು ಮಾಡಿದ್ರಿ.
ಎಷ್ಟೇ ಸುದ್ದಿಗಳನ್ನು ಮಾಡಿದ್ರು ಸಹ ಯಾರೊಬ್ಬರು ಸಹ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿರಲಿಲ್ಲ. ಸುಮಾರು ಬಾರಿ ಆ ರಸ್ತೆಗೋಸ್ಕರ ಹೋರಾಟಗಳನ್ನು ಮಾಡಿದ್ರು, ಅದರಲ್ಲಿ ಕೆಸರುಗದ್ದೆ ಥರ ಮಾಡಿ ಪೈರುಗಳನ್ನು ನೆಟ್ಟರು, ಎಲ್ಲನೂ ಸಹ ಮಾಡಿದ್ರು ಸಹ ಯಾರೂ ಅದ್ರ ಬಗ್ಗೆ ಇಲ್ಲಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವ್ರಿಗೂ ಸಹ ಅದನ್ನೊಂದು ಲೆಟ್ರನ್ನೆಲ್ಲ ಬರೆದ್ರು. ಆದರೂ ಸಹ ಯಾರೂ ಸಹ ಅದ್ರ ಬಗ್ಗೆ ಗಮನವನ್ನು ತಗೊಂಡಿರಲಿಲ್ಲ. ಆದರೆ ನಮ್ಮ ಮಾನ್ಯ ಶಾಸಕರು ಆ ತೊರೆಪಾಳ್ಯದಲ್ಲಿ ಒಮ್ಮೆ ಪೂಜೆಗೆ ಹೋದಾಗ ಈ ಒಂದು ರಸ್ತೆಯನ್ನು ಆ ಸ್ಥಳಕ್ಕೆ ಕರ್ಕೊಂಡೋಗಿ ತೋರಿಸಿದ್ರು. ನಾವು ರೈತರುಗಳು ಯಾವ ರೀತಿ ಓಡಾಡೋಣ ಹಾಗೂ ನಮಗೆ ಸಂಪರ್ಕ ಕೊಡುವಂಥ ರಸ್ತೆ ಆದಂಥ ಬೈರಸಂದ್ರ ಗ್ರಾಮಕ್ಕೆ ನಾವು ಯಾವ ರೀತಿ ಭೇಟಿ ಕೊಡೋಣ ಎಂಬುದನ್ನು ಅವರ ಮನಗಣನೆಗೆ ತಂದಾಗ, ಆಯಿತು ನಾನು ಇದನ್ನು ಬಂದು ಒಂದು ಸರಿ ಪೂಜೆ ಮಾಡಿ ರಸ್ತೆ ಕಾಮಗಾರಿಯನ್ನು ಚಾಲನೆ ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಇವತ್ತು ಬಂದು ಆ ತೊರೆಪಾಳ್ಯದಿಂದ ಬೈರಸಂದ್ರ ಗ್ರಾಮಕ್ಕೆ ಹೋಗ್ತಕ್ಕಂಥ ರಸ್ತೆಯನ್ನು ಹಾಗೂ ನೂರಾರು ಜನ ರೈತರುಗಳಿಗೆ ಅಲ್ಲಿಗೆ ಅನುಕೂಲ ಆಗುವಂಥ ಒಂದು ರಸ್ತೆಯನ್ನು ಇವತ್ತು ಪೂಜೆ ಮಾಡಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಿಜವಾಗಿಯೂ ಸಹ ತೊರೆಪಾಳ್ಯದ ಎಲ್ಲ ಗ್ರಾಮಸ್ಥರು ಬಹಳ ಖುಷಿಯಿಂದ ನಿಂತ್ಕೊಂಡು ಸುಮಾರು ನೂರಾರು ಜನಗಳು ಬಂದು ಖುಷಿ ಖುಷಿಯಾಗಿ ಒಂದು ಪೂಜೆ ನೆರವೇರಿಸಿ ನಮ್ಮ ಮಾನ್ಯ ಶಾಸಕರಿಗೆ ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ. ಸರ್, ಇವತ್ತು ಪ್ರಥಮವಾಗಿ ಒಂದು ತೊರೆಪಾಳ್ಯದಲ್ಲಿ ಸುಮಾರು 1.2 ಕಿಲೋಮೀಟರ್ವರೆಗೂ ಒಂದು ಡಾಂಬರೀಕರಣ ರಸ್ತೆ, ಅದಕ್ಕೆ ಅತಿ ಮುಖ್ಯವಾಗಿ ಅಲ್ಲಿ ಒಂದು ತೊರೆ, ದೊಡ್ಡ ತೊರೆ ಹೋಗೋದ್ರಿಂದ ಆ ತೊರೆಗೆ ಒಂದು ಬ್ರಿಡ್ಜ್ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆ ಜೊತೆಗೆ ಹೊಸಪಾಳ್ಯದಲ್ಲಿ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊಸಪಾಳ್ಯದಲ್ಲಿ ಈ ಒಂದು ದೊಡ್ಡ ಹೊಸಪಾಳ್ಯದಿಂದ ಒಂದು ಪಾಳ್ಯ ಅಂತ ಇದೆ, ಚಿಕ್ಕ ಹೊಸಪಾಳ್ಯ ಅಂತ ಹೇಳ್ತಾರೆ ಅದಕ್ಕೆ, ಆ ಹೊಸಪಾಳ್ಯದವರೆಗೂ ಸಹ ಒಂದು ಕಾಂಕ್ರೀಟ್ ರಸ್ತೆಯನ್ನು ಸಹ ಇವತ್ತು ಎರಡು ರಸ್ತೆಗಳ ಪೂಜೆಯನ್ನು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ.